ಯಾರು ಹಚ್ಚಿದ್ರು ಫೋನ್? ಹಲೋ, ಯಾರು? ಹಲೋ, ಯಾರೇ ಮಾತಾಡೋದು?
ನಾ ದಿಲೀಪ್ ಅಂತ ಹೇಳ್ರಿ.
ದಿಲೀಪ್ ಅಂತ?
ಹಾ.
ಯಾಕೆ ಮಾತಾಡತ್ರಿ? ಯಾರ ಯಾರ್ ಬೇಕಾಗಿತ್ತು?
ಅಶ್ಮಿತಾ ಅದಾಳ ಅನ್ಕೊಡ್ರಲ್ಲ.
ಹಾ, ಅಸ್ಮಿತಾನ? ಅಸ್ಮಿತಾಗ ಯಾಕೆ ಹಚ್ಚಿರ್ ಫೋನ?
ಅಶ್ಮಿತನ್ ಲವರ್ ನಾ ರೀ.
ಹೌದಾ?
ಹಾ.
ನೀನು ಅಸ್ಮಿತಾ ಲವರ?
ಹಾ.
ಏನೋ ಎಷ್ಟ್ ಚಂದ ಮಾತಾಡಕತ್ತಿಲ್ಲ, ನಾ ಯಾರು ಗೊತ್ತೈತೆ ನಿನಗ? ಹಾ, ನಾನು ಅವ್ರವ್ವ ಅದನ.
ಓ ಅತ್ತೇರನ್ರಿ?
ಯಾರು ನಿನಗ ಅತ್ತಿ?
ಹಲೋ.
ನೋಡು, ಬಾಯ್ ತೊಳ್ಕೊಂಡ್ ಮಾತಾಡ. ಅತ್ತಿ ಗಿತ್ತಿ ಅಂತಂದ್ರೆ ಎಲ್ಲೆದಿ ನೋಡು, ಅಲ್ಲೇ ಬಂದು ನೀನ್ ಜಾಡಿಸ್ತೀನಿ ಮತ್ತ.
ಅತ್ತಿ ಅಶ್ಮಿತನ್ ಕೈ ಕೊಡ್ರಲ್ಲ.
ಏ ಯಾವ ಏ ಮುಡ್ದಾರ?
ಅಶ್ಮಿತನ್ ಕೈಯಾಗಾರ ಕೊಡ್ರಿ.
ಫೋನ್ ಇಡ್ತೀಯೋ ಏನ್ ಬಂದ್ ಅಲ್ಲೇ ಬಾಯನ್ ಹಲ್ಲು ಬರಿಲ್ಲ. ಏ ಅಸ್ಮಿತಾ, ಅಸ್ಮಿತಾ, ಇಲ್ಲಿ ಯಾವ ಫೋನ್ ಹಚ್ಚನ ಬಾ ಇಲ್ಲಿ. ಯಾರು ನೋಡ ಫೋನ್ ಹಚ್ಚಾರ, ಸರಳ ಮಾತಾಡ ನನ್ನ ಮುಂದೆ ಮಾತಾಡಿ.
Hello.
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 Hello ಅಶ್ಮಿತಾನ?
ಸರಳ ಮಾತಾಡ, ಅವ ಯಾರದಾರ ನೋಡ, ತಗೋ ಮಾತಾಡ. ನಿನ್ನ ಹೆಸರು ಹೇಳಾಕತ್ತೇನ,
ಅವ್ವ, ಅವ್ರು ಯಾರು ನನಗ್ ಗೊತ್ತಿಲ್ಲ.
ನೀ ಮಾತಾಡ.
ಹಲೋ.
ಹಲೋ.
ಅಶ್ಮಿತಾನ?
ನೀವ್ ಯಾರ ನನಗ್ ಗೊತ್ತಿಲ್ಲ. ನೀವೇನೋ ಸುಳ್ಳು ಕಾಲ್ ಮಾಡಿರಿ. ನಾನ್ ಅಂತ ಹುಡುಗಿ ಅಲ್ಲ ಅವ್ವ, ನಾ ಅಂತದ್ ಕೆಲ್ಸ ಮಾಡಿಲ್ಲವ್ವ.
ನೀ ಆ ಮಾಡಲ್ದ ಅವ್ ನನ್ ಲವರ್ ಅಂತ ಹೇಳ್ತಾನ, ಏನ್ ನಡ್ಸಿ ಆಟ ನೀ?
ಅವ್ವ, ನನಗ್ ಗೊತ್ತಿಲ್ಲ, ಸುಳ್ಳು ಕಾಲ್ ಐತವ್ವ ಅದ. ನಾ ಅಂತ ಹುಡುಗಿ ಅಲ್ಲವ್ವ.
ಅವ ಏನಂತಾನ ಕೇಳ.
ಅಶ್ಮಿತಾ.
ಹೇಳ್ರಿ.
ಆರಾಮದಿಲ್ಲ?
ನೀವ್ ಯಾರನ್ನ ನನಗ್ ಗೊತ್ತಿಲ್ಲ. ನನ್ ಜೀವನದಾಗ ಆಟ ಆಡಕ್ ಹೋಗ್ಬೇಡ. ಮೊದ್ಲ ಈಗಾರ ನನ್ ಮದ್ವಿ ಫಿಕ್ಸ್ ಆಗೈತಿ, ಅದನ್ನ ಹಾಳ್ ಮಾಡೋ ಕೆಲ್ಸ ಮಾಡಕ್ ಹೋಗ್ಬೇಡ ಅಣ್ಣ. ನೀ ಯಾರ ನನಗ್ ಗೊತ್ತಿಲ್ಲ.
ಅಶ್ಮಿತಾ.
ಏ ಮಾತಾಡ, ಮಾತಾಡಕತ್ತೆ ನಾವ್ ಮಾತಾಡ್ ಚಂದಂಗೆ.
ಅವ್ವ, ಅವ್ರು ಯಾರು ನನಗ್ ಗೊತ್ತಿಲ್ಲ ಅವ್ವ.
ನಿನ್ನ ಹೆಸರು ಏನು ಗೊತ್ತ ಅವಂಗ? ಹಾ,
ಅವ್ವ, ಯಾ ಕೆಲ್ ಯಾ ಕೆಲ್ಸಾನು ನಾ ಮಾಡಿಲ್ಲ ಅಂತ ನನ್ ಕಡೆ ಫೋನೇ ಇಲ್ಲ. ನಾ ಹೆಂಗ ಅವನ್ ಜೊತೆ ಮಾತ್
ಅವ ಅವ್ನ್ ಗೊತ್ತಿಲ್ದ ನಾ ಲವರ್ ಅಂತ ಹೇಳ್ತಾನ? ಹಾ, ಅವಂಗೇನ ಮೈ ಕಡಿತೈತೆ ಸುಳ್ ಸುಳ್ಳು ಹೇಳಾಕ?
ಅಶ್ಮಿತಾ.
ಅಣ್ಣ, ನೀವ್ ಯಾರ ನನಗ್ ಗೊತ್ತಿಲ್ಲ.
ಹಲೋ.
ನೀವ್ ಕಾಲ್ ಮಾಡಿದ್ದು ನೀವ್ ಏನ್ ಅನ್ನೋದು ನನಗ್ ಗೊತ್ತಿಲ್ಲ ಅವ. ನನಗ್ ಗೊತ್ತಿಲ್ಲ ಅವ್ರು ಯಾರ ಅನ್ನೋದು ನನಗ್ ಗೊತ್ತಿಲ್ಲ ಅವ್ವ. ಸುಳ್ಳು ಕಾಲ್ ಬಂತವ್ವ ಅದ.
ಅಶ್ಮಿತಾ.
ನನ್ಗ ಏನ್ ಅನ್ನೋದು ಗೊತ್ತಿಲ್ಲ.
ಹಲೋ ಅಶ್ಮಿತಾ, ನಿಮ್ಮ ಅವ್ವ ಅದ ಅಂತೇಳಿ ಅಂಜ್ಕೋತ ಮಾತಾಡಬೇಡ. ಫೋನು ಹಚ್ಚಿಲ್ಲ, ಏನೂ ಇಲ್ಲ. ಹೆಂಗ್ ಮಾಡಿದ್ರೆ ಹೆಂಗ್ ಅಶ್ಮಿತಾ ನೀನ?
ಏಯ್ ಯಾರೋ ನೀನು?
ಹಲೋ.
ಆ ಆಕಿ ಇಲ್ಲ ಅಂತ ನೀರೇ ನಾ ಲವರ್ ಅದಿನಂತಿ ನೋಡ. ಅಲ್ಲಿ ಬಂಡೆ ಅಂದ್ರ ನಿನ್ನ ನೋಡ ಮತ್ತ ಅಂಗಿ ಕಳಸ ಬಡಿತನ. ಯಾರ್ ಬಾ ಇಲ್ಲಿ ಮನೆಗೆ ಹೊಟ್ಟ ನೀ?
ಅಸ್ಮಿತನ ಇರ್ತಾಳೋ ಅವ್ರ ಅವನು ಇರ್ತಾಳೋ, ಮನಿಗ್ ಬಾರೋ. ಅಷ್ಟ್ ಧೈರ್ಯ ಇತ್ತಂದ್ರ ಮನಿಗ್ ಬಾ. ಏಯ್ ಈಗ ಫೋನ್ ಇಡ, ಆಮೇಲೆ ನಾ ವಿಚಾರ್ಸ್ಕೋತನ. ಆದ್ರ ನನ್ ದೊಡ್ಡ ಮಗಳ ಇಷ್ಟು ಬೆರಕಿಲ್ಲ, ಇನ್ನ ಸಣ್ಣ ಮಗಳು ಬೆರಕಿದಾಳ. ಇದು ನಾ ಹೇಳ್ದಂಗೆ ಕೇಳ್ಕೊತೈತಿ. ಇಲ್ಲ ಇಲ್ಲ, ಇದ್ರಾಗ ಯಾರೋ ಏನೋ ಕುತಂತ್ರ ಮಾಡ್ಯಾರ, ಅದನ್ನ ವಿಚಾರ ಮಾಡಿ ನೋಡ್ಬೇಕು. ಹಾ, ಈಗರೆ ಮದ್ವಿ ಫಿಕ್ಸ್ ಆಗೈತಿ ಅಂತದ್ರಾಗ ಎಷ್ಟು ದಿವ್ಸ ಮನ್ಯಾಗ ಇಟ್ಕೊಂಡ್ ಕೂತ ನನ್ನ ಸಂಕಟ ಯಾರಿಗ್ ಹೇಳಿ ಅಂತಿದ್ನಿ, ದೇವ್ರ ಕೂಡಿಸ್ಕೊಟ್ಟಾನ. ಅಂತದ್ರಾಗ ಇದ್ ಬಂದ್ ಸೇರೈತಿ. ಇದನ್ನ ಯಾರೋ ಬೇಕತ್ಲೆ ನೋಡೇ ಮಾಡ್ಯಾರೋ ನೋಡ್ತೀನಿ ನಾನು. ಇದನ್ನ ವಿಚಾರ ಮಾಡದ್ಲ ಬಿಡಂಗಿಲ್ಲ.
ಹೇಳ್ರಿ ನಾ ಫೋನ್ ಹಚ್ಚಿದ್ರೆ.
ಬಾಪಿ, ಏನಿಲ್ಲ, ನಾನು ಒಂದು ಹುಡುಗಿನ ಮೊನ್ನೆ ಮದುವೆ ಆಕ ನೋಡಿ ಬಂದೇನೆ.
ಹಾಂ.
ಏನ ಆ ಹುಡುಗಿ ಕೈ ಫೋನ್ ಇಲ್ಲತ್ ಕಾಣಿಸುತ್ತೆ.
ಹ್ಞೂ.
ಅದಕ್ಕೆ ನೀನು ಆಕಿಗೆ ಫೋನ್ ಕೊಡ್ಬೇಕು.
ಹಾಂ.
ನಿನಗೆ ಎಷ್ಟು ಬೇಕು ರೊಕ್ಕ ಅಷ್ಟು ನಾ ಕೊಡ್ತೀನಿ. ಕೆಲಸ ಐತಿ.
ಹಾಂ.
ಯಾರು ಕೊಟ್ಟಾರ ಅಂತ ಹೇಳಂದ, ಯಾರು ಕೊಟ್ಟಾರು ಅಂತ ಕೇಳಿದ್ರ ಗೌರ್ಮೆಂಟ್ ವಕೀಲ್ ಕೊಟ್ಟು ಹೋಗ್ಯಾರ ಅಂತ ಹೇಳಿ. ಏನ ನಿನಗೆ ನಾ ರೊಕ್ಕ ಫೋನ್ ಪೇ ಮಾಡ್ತೀನಿ.
ಆಯ್ತು. ಆಯ್ತು.
ಓಕೆ, ಬಾಯ್.
ಆಯ್ತು. ಹಾಂ.
ನೋಡಾಕ ಹುಡುಗಿ ದೇವತೆ ಥರ ಅದಾಳ. ಆಕಿನ ಹೆಂಗಾರ ಮಾಡಿ ಪಡ್ಕೋಬೇಕು. ನಾನು ಫೋನ್ ಹಚ್ತೀನಿ.
ದೇವ್ರೆ, ಹೆಂಗೋ ನನ್ ಕಂಕನ್ ಭಾಗ್ಯ ಕೂಡ್ ಬಂದೈತಿ. ಇದ ಹುಡುಗನ ಫಿಕ್ಸ್ ಆಗೋಂಗ್ ಮಾಡವ.
ವಕೀಲ್ ಸಾಹೇಬ್ರು ಮೊಬೈಲ್ ಕೊಡಂದ್ರು, ಅಕ್ಕ ಇಲ್ಲೇ ಅದಾಳು, ಈಗ ಕೊಟ್ಬಿಡ್ತೀನಿ ಮೊಬೈಲ್.
ಯಾರ್ ಕೊಟ್ಟಾರ ಮೊಬೈಲ್?
ಮೊನ್ನೆ ನಿಮ್ಮ ಮನೆಗೆ ನಿಮ್ ನೋಡಾಕ್ ಬಂದಿರತ್ತಲ್ಲ ವಕೀಲ್ರ, ಅವ್ರು ಕೊಟ್ಟಾರ ನೋಡ್ರಿ.
ಅವ್ರ್ಯಾಕ್ ನಂಗ್ ಮೊಬೈಲ್ ಕೊಟ್ರ? ಏನಾರ ಮಾತಾಡೋದು ಇದ್ದಿರ್ಬೇಕಾ, ಅದ್ಕ ಕೊಟ್ಟಾರ. ಅವ್ವ ನೋಡಿದ್ರ ಮತ್ತೆ ಸಮಸ್ಯೆ ಆಕೇತಿ. ಹಲೋ, ಹೇಳ್ರಿ.
ಹಲೋ, ಹಾ ಅಶ್ಮಿತ್ ಅವ್ರು ಮಾತಾಡೋದು?
ಹಾ ಹೇಳಿ, ನೀವ್ ಯಾರಂತ ಗೊತ್ತಾಗ್ಲಿಲ್ಲ.
ನಾನು ನಿಮ್ಮ ಮನೆಗೆ ಬಂದಿದ್ದಲ್ರಿ, ಗೌರ್ಮೆಂಟ್ ವಕೀಲ್ರಿ ಮಾತಾಡೋದು.
ಹಾ ಹೇಳಿ.
ಆ ಅದ ರೀ, ನಿಮ್ ಜೊತೆ ಮಾತಾಡ್ಬೇಕಾಗಿತ್ತು. ಏನೋ ಒಂದ್ ಸ್ವಲ್ಪ ಇದು ಮಾತಾಡ್ಬೇಕಾಗಿತ್ತು. ನಿಮ್ ತೋಟದ ಕಡೆ ಬರ್ತೀರಾ?
ಹಾ ಬರ್ತೀನಿ.
ಇಲ್ಲಿ ತೆಂಗಿನ ಮರದ ಹತ್ರ ಕಾಯ್ತಾ ಇರ್ತೇನೆ, ದಯವಿಟ್ಟು ಬೇಗ ಬನ್ರಿ.
ಆಯ್ತು
ಓಕೆ, ಹುಷಾರು. ನಿಮ್ಮ ಮಮ್ಮಿ ಅಂತ ನೋಡ್ತಿದ್ದಾರೆ ಯಾರಾದ್ರು.
ಆಯ್ತು.
ಮಮ್ಮಿ, ಅವ ಮೊನ್ನೆ ಹುಡುಗ ನೋಡಕ್ ಬಂದಿದ್ದಲ್ಲ, ಅವ ಫೋನ್ ಹಚ್ಚನ್ ಬಾ ಅಂತ ಹೇಳಿ ಏನ್ ಮಾತಾಡೋದಿರ್ಬೇಕು, ಬಾ ನೋಡೋಣ.
ಹ ಹಾ ಹೇ ಅಲ್ಲ, ಸಂಬಾಯ್ತದ ತಿಳಿದೀನಿ, ಈಗ ನೋಡಿದ್ರ ನೋಡಿ ಹೆಂಗ್ ಮಾಡಾಕತ್ತಾಳಕಿ. ನೋಡು ನಡಿ, ಎಲ್ಲಿಗೆ ಹೋಗ್ಕಾಳ ಅಲ್ಲಿ ಮಠ ಹೋಗು ನಡಿ ನಾವು.
ಈಕೆ ಸಂಬಾಯ್ತ ಹುಚ್ಚದೀನಿ, ನನಗೆಲ್ಲಾ ಗೊತ್ತೈತಿ, ಬಾ.
ಹಾ
ಯವ್ವ, ನನಗ ಈಗ ನೆನಪಾಯ್ತು, ಆಕಿನಂತಕ ಫೋನೇ ಇರ್ಲಿಲ್ಲ, ಫೋನ್ ಹೆಂಗ್ ಬಂತು?
ಏನ ಏನದ? ಹೌದಲ್ಲ, ಫೋನ ಇರ್ಲಿಲ್ಲಲ್ಲ,
ಆ ಅವ ಕೊಟ್ ಕಳ್ಸಿರ್ಬೇಕ.
ಯಾರು ಕೊಟ್ ಕಳಿಸ್ಬೇಕಂತೆ?
ಏ ಅದೇ ಹುಡುಗ ನೋಡಾಕ್ ಬಂದಿತ್ಲ, ಏನ್ ನೋಡಿರ್ಬೇಕಿವ?
ಹೌದಾ? ಅವ್ ಏನಾರ ನೋಡೋಲ್ಯಾಕ, ನಾವ್ ಏನ್ ಮಾಡ್ತಾರ ಅದನ್ನ ನೋಡು. ನಡಿ ನಡಿ.
ಎಲ್ಲದಿರಿ, ಕಾಣತೇ ಇಲ್ಲ? ಹೌದಾ, ಆಯ್ತವ್ರಿ.
ಅಶ್ಮಿತಾ ಬಾ.
ಬೈ, ಏ ಬಾರ, ಎಲ್ಲಿ ಹೋದ್ರ ಏನ್ ಮಾತಾಡ್ತಾರ ನೋಡೋಣ ಬಾ.
ಅಶ್ಮಿತಾ ಅವ್ರ, ಮೊನ್ನೆ ನಿಮ್ಮ ಮನೆಗೆ ನಿಮ್ ನೋಡಕ್ ಬಂದಾಗ ನೀವು ನನಗೆ ಭಾಳ ಇಷ್ಟ ಆದ್ರಿ. ಆದ್ರ ನಿಮ್ಮ ಮನ್ಯಾಗ ಕೆಲವೊಂದಿಷ್ಟು ವಿಷಯಗಳನ್ನ ನಿಮ್ ನೆರೆಹೊರೆಯವ್ರು ಹೇಳಿದ್ರು ನಮಗ. ನಿಮ್ ಮ್ಯಾಲ ಏನೇನೋ ಅಪವಾದವಂತ, ಮುಂದೆ ನಿಮ್ ಜಾತಕದಾಗ ದೋಷ ಐತಂತ, ನಿಮ್ ಮದಿ ನಿಮ್ಮ ಮನಿಗೆ ಇಪ್ಪತ್ತು ಗಂಡುಗಳು ಬಂದ್ರು ಯಾರು ನಿಮ್ಮನ್ನ ಮದ್ವೆ ಹಾಕಣ ಮುಂದ್ ಬಂದಿಲ್ಲಂತ್ರಿ. ಅದಕ್ಕಾಗಿ ನಿಮ್ಗ ಜೀವನ ಕೊಡ್ಬೇಕು, ನಿಮ್ಗ್ ಬಾಳ್ ಕೊಡ್ಬೇಕು, ನಿಮ್ಗ್ ಚೆನ್ನಾಗಿ ನೋಡ್ಕೋಬೇಕು, ನಿಮ್ನ ಮಹಾರಾಣಿಗತೆ ನೋಡ್ಕೋಬೇಕಂತ ನಾ ಮನಸ್ ಮಾಡೇನ್ರಿ. ಮದ್ವೆ ಆದ್ರ ನಿಮ್ಮನ್ನ ಆಗ್ಬೇಕು, ನಿಮ್ ಜೊತೆನ ಜೀವನ ಮಾಡ್ಬೇಕಂತ ನಾ ನಿರ್ಧಾರ ಮಾಡೇನ್ರಿ. ಇದಕ್ಕ ನಿಮ್ಮ ಅಭಿಪ್ರಾಯ ಏನಂತ ಹೇಳ್ರಿ. ನಿಮ್ಮನ್ನ ಮಾತ್ರ ನಾ ಕೈ ಬಿಡಂಗಿಲ್ಲ.
ಏ ಇದನ್ನೇನ್ ಮಾಡಿ ಇಡೀ ಕಡೆ ನೋಡಲಿ ಇಷ್ಟ ಆಗಳತ್ತ.
ಹಾ ಏನ
ಆಯ್ತ್ರಿ, ನಂಗೂ ಈ ಮದ್ವಿಗ್ ಒಪ್ಪಿಗೆ ಐತ್ರಿ.
ಒಪ್ಪಿಗೆ ಐತಲ್ರಿ? ಯಾರು ಬಂದ್ರು ನಾನು ಬಿಟ್ಟು ಕೊಡಂಗಿಲ್ಲಲ್ಲ ನೀವು?
ಇಲ್ಲ ರೀ.
ಆಯ್ತು ಬರ್ರಿ, ಯಾರು ನೋಡಿದಾರ ಮೊದ್ಲ ಮನೆಯಿಂದ ತಪ್ಪಿಸ್ಕೊಂಡ್ ಬಂದಾರ.
ಅದ್ನೇ ಯವ್ವಾ ಕರ್ಕೊಂಡೇ ಆದ್ನ.
ಕರ್ಕೊಂಡು ಹೋದ ಅಲ್ಲ,
ಅಲ್ಲ ಅಂತಿದ್ಲ ನನ್ ದೊಡ್ಡ ಮಗಳು ಬಾಳ ಮುಗ್ಧದಾಳ, ಆಕಿಗೆ ಏನು ಗೊತ್ತಾಗಂಗಿರತ್ತ ನೋಡಕಿನ ಮುಗ್ಧತೆ ಎಲ್ಲಾ ಕಣ್ಣಾಗ ಮಣ್ಣೆರ್ಚಿ ಬಂದು ಆ ನಿಮ್ನೆ ಇಷ್ಟ ಪಟ್ಟೇನ್ರಿ, ನಿಮ್ನೆ ಮಾಡ್ಕೋತೀನ್ರಿ ಅಂತ ಅನ್ನತಾಳು.
ನೀ ಯಾಕೆ ಜಟ್ಟಿಗತೆ ಜಿಗದಾಡಕ್ತಿ? ಸುಮ್ ಕುಂಡ್ರು ಒಂದಿಟ, ನಾ ಹೇಳ್ತೀನಲ್ಲ.
ಅಲ್ಲ ಇವ ಏನ್ ನೋಡಿದನ ಆಯ್ತಕ್ಕಿಂದ್ರ ಆಗ?
ಅವ ಏನಾರ ಯಾಕೆ ನೋಡುವಲ್ಯಾಕ ಮದುವೆ ಅಕ್ಕನಂತ ಹೇಳಾಕತ್ತೇನ ನಮ್ ಮನೆ ಅಂದ.
ಅಲ್ಲ ಇಷ್ಟೆಲ್ಲಾ ಜಾತಕದ ತೊಂದ್ರೆ ಐತೆ ಹೊಯ್ಕೊಂಡ್ರು ಎಲ್ಲಾ ಗೊತ್ತಾದ್ರುನು ನಿನ್ನೆ ಲಗ್ನ ಆಗ್ತೀನಂತನ್ಲ ಅವ.
ನೋಡ, ಲಗ್ನ ಆದ್ರ ಆಗೋಲಕ್ ಬಿಡ, ನಿನಗ್ ಯಾಕ ತ್ರಾಸ ಆಟ?
ಏ ಯವ್ವ, ಅವ ದೊಡ್ಡ ಶ್ರೀಮಂತ ಅದಾನ, ಅವನಂತಕ ಕಾರ್ ಐತಿ. ಆಕಿನ ಅವ ಮದ್ವೆ ಆದ್ರ ಮತ್ ನನ್ನ ಗತಿ ಏನ?
ನಿನಗೂ ಒಬ್ಬ ಕಾರ್ಗಡೆ ಅವನು ನೋಡ್ತಾನಳ ಅವ.
ಬ್ಯಾಡ, ನನ್ಗ ಅವನ ಬೇಕ.
ಹ, ಆ ವಿಮಾನ ಮ್ಯಾಗ ಹಾರ್ತತ್ಲ, ಅವನನ್ನ ಕರ್ಕೊಂಡ್ ಬರ್ತಾನ ನಡಿ ನಿನ್ ಮದಿ ಮಾಡಾಕ.
ನೀ ಏನ್ ಮಾಡ್ತಿ ನನ್ಗ್ ಗೊತ್ತಿಲ್ಲ, ನನಗ ಅವ ಬೇಕ ಅಷ್ಟೇ.
ಅಂದ್ರ ಇಬ್ರು ಅವನ ಹಾಕಿರ್ಯಾ?
ಇವ ಒಲ್ವಾ?
ಹ್ಮ್, ಮತ್ತ
ಆಕಿ ಆಕಿ ಹೆಂಗಾರ ಮಾಡಿ ಕ್ಯಾನ್ಸಲ್ ಮಾಡಿಸ.
ನೋಡ, ಹಂಗೆಲ್ಲಾ ಮಾಡ್ಬಾರ್ದ. ಆಕಿ ನಿಮ್ಮ ಅಕ್ಕ ಅದಾಳ ಏನ,
ಅಂದ್ರ ನಿನಗ ಆಕಿ ಚಂದ ಇರೋದ್ ಬೇಕಾಗೈತಿ. ನನ್ ಜೀವನ ಹೆಂಗಾರ ಹಾಳಾಗ್ ಹೋಗ್ಲಿ, ಹೌದಿಲ್ಲ?
ನಿನ್ ಜೀವನ ಹಾಳಾಗಕ್ ನಾ ಬಿಡ್ತೀನ ಎಂತಕ್ಕೆದನಲ್ಲ ನಿಮ್ಮವ್ವ.
ನೀ ಏನ್ ಮಾಡ್ತಿ ನನಗ್ ಗೊತ್ತಿಲ್ಲ, ನಾ ಹೊಂಟೆ ಮನೆಗೆ.
ಏಯ್ ಬಾ ಇಲ್ಲಿ ನೋಡ, ಅದ ಏನಾರ ಮಾಡಾಕ ಆದಿತ್ತ. ಈಗ ಎಲ್ಲಿ ಹೋಗ್ಯಾರ ನೋಡು, ನಡಿ ನಡಿ, ಕರ್ಕೊಂಡ್ ಹೋಗುನ ಆಕಿನ ನಡಿ.
ಅಸ್ಮಿತಾ, ಈಗ ನಿಮ್ಮವ್ವ ಭಾಳ ಡೇಂಜರ್ ಅದಾಳ. ಈಗ ಮೊದಲ ಪಟ್ನ ಮನಿ ಸೇರ್ ನೀನು. ನೀ ಬಂದಿದ್ದು ನೋಡ್ಕೋತ ಇರ್ಬೇಕ ಅವ್ರ. ಸಂಶಯ ಬಂದ್ರ ಮತ್ ನಿನಗೆ ಏನಾರ ಮಾಡಿದ್ದಾರ. ಮೊದಲು ಜಾಗ ಖಾಲಿ ಮಾಡ್ಲಿದ್ದು. ನಾನು ನಡೀತೀನಿ, ಮನೆಗೆ ಹೋಗಿ ಫೋನ್ ಮಾಡ.
ಆಯ್ತು,
ಏನ್ ಅಂಬುದು ಅಪ್ಡೇಟ್ ಕೊಡ್ತ ಬಾ. ನಂಗೆ ಫೋನ್ ಮಾಡ್ಲಂಗಿರು. ಹಾ, ಬಾಯ್ ಬಾಯ್ ಸ್ಮಿತಾ.
ಬಾಯ್.
ಏ ನೋಡ್ರಿ, ನಮ್ಕಿತ ಮನಿ ಮುಂದ್ ಹೋಗಿ ಯಾಕೆ ಮನಿಗೆ ಆಕಿಗೆ ಮುಂದ್ ಹೋಗಿ ಮನಿ ಮುಂದ್ ನಿಂದ್ರು ನಾವ ಅಡ್ಡ ಕಬ್ನ್ಯಾಗ ಹಾಸಿ ಹೊಡ್ಕೋತ ಹೋಗೋಣ ಬಾ.
ಯವ್ವ, ನೀ ಇವತ್ ಆಕಿಗೆ ಬುದ್ಧಿ ಕಲ್ಸಬೇಕಾ.
ನಾ ಕಲಿಸ್ತೇನೆ ಬಾರ ಬಾ ನಡಿ, ಕಬ್ನ್ಯಾಗ ಹಾಸಿ ಹಾದಿ ಗುಟ ಬೇಡ.
ಇಲ್ಲ ಇವನ ಇವ್ರ ಅವ್ವ ಮಗಳು ಇಬ್ರು ಡೇಂಜರ್ ಇದ್ದಂಗ ಕಾಣಿಸ್ತಾರ. ಏನಾರ ಮಾಡಿ ನಾನು ಅಸ್ಮಿತಾ ಏನಾರ ಮಾಡಿದ್ರ ಹೆಂಗ? ಪಾಪ ಭಾಳ ಮುಗ್ದಾಳ ಆಕಿ. ನಾ ಹೋಗ್ಬಿಡ್ದ ಆಕಿನ ಏನಾರ ಮಾಡಿಬಿಡ್ತಾರ ಇವ್ರು. ಆಕಿ ಬಡಿಕಿದಾಳ ಆಕಿ, ಆಕಿ ಚಿನಿಮಿನಿ, ಆಕಿನ ಒಂದ್ ಕೈ ನೋಡ್ಕೋತನ ಆಕಿನ. ಏನ ಮಾಡ್ದಂದಾಳ ಮಾಡಿ ನೋಡ್ ಹೊಕ್ಕಿನಿ ಪಟ್ನ ಈಗ.
ಬಂದ
ಯವ್ವ ಬಂದ್ಲ್ ನೋಡು.
ಎಲ್ಲಿ ಹೋಗಿದ್ದೀನಿ ಕತಕ? ಹಾ, ಇಲ್ಲಿ ಹೇಳಿದ್ರ ನಿನ್ಗೆ ಬರಬರ ಆಗಂಗಿಲ್ಲ, ಆಜು ಬಾಜು ಮಂದಿ ನೋಡ್ತಾರ, ನಿನ್ನ ಕಪಾಳ ಕೊಟ್ಟು ಕೇಳ್ತ. ನಡಿ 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 ನಡಿಯ ನಡಿ.
ಬಿಡವ ಬಿಡವ, ನಾ ಅಂತ ತಪ್ಪೇನ್ ಮಾಡೀನಿ?
ಏನ್ ಮಾಡಿಯಾ ಮಮ್ಮಿ? ಹೇಳಕ್ಕಿಗೆ, ಈಕಿ ನೋಡಾಕ್ ಬಂದಿದ್ದಿಲ್ಲ ಅವ ಕಿರಣನ ಲಾಯರ, ಅವನ್ನ ನಾ ಇಷ್ಟ ಪಡಾತೀನಿ. ಈಕಿ ಹೋಗಿ ಕದ್ದು ಮುಚ್ಚಿ ಹೆಂಗ್ ಬೇಟ ಬರ್ತಾಳ?
ಏನ ನೀ ಇಷ್ಟ ಪಡಾಕತ್ತಿ ಅವನ?
ಅವ್ವ
ಏ ಯವ್ವ, ಇಷ್ಟೊತ್ತನ ಅಲ್ಲಿ ನಿಂತ್ ಏನ್ ಬಡ್ಕೊಂಡೆ?
ಅವ್ವ, ಏನ್ ಮಾತಾಡತಾಳ ನಿಖಿತಾ? ಹೇಳವ್ವ ಆಕಿಗೆ.
ಏ ಏನ ಆಕಿಗೆ ಗಟ್ಟಿ ಮಾಡೈತಿ, ಆಕಿ ಮದ್ವಿ ಮಾಡ್ಬೇಕಂತ ಹೇಳ್ಕೇಸೆ ಹೋಗಿ ಹೋಗಿ ನೀ ಅವನು ನನ್ನ ಹಣಿಬಾರ್ ಹೊತ್ತ.
ಬರೇ ಗಟ್ಟಿ ಮಾಡೈತಿ. ಎಂತೆಂತವ್ರ ಮದ್ವೆ ಆಗಿ ಬಿಟ್ ಬಂದು ಇನ್ನೊಬ್ಬಕಿನ್ ಮಾಡ್ಕೋತಾರತ್ತ. ಗಟ್ಟಿ ಮಾಡಿದೇನ್ ಹೇಳಾತಿದೀನಿ ನೋಡ್ಯವ್ವ, ನನಗಂತೂ ಅವ ಬಾಳ ಇಷ್ಟ ಆಗ್ಯಾನ. ನನ್ನ ಬಗ್ಗೆ ನಿನಗ್ ಗೊತ್ತೈತಿ, ನಾ ಕಣ್ಣಿಟ್ರ ಅದನ್ನ ಬಿಟ್ಟಿದ್ ಮಗಳೇ ಅಲ್ಲ ನಾನ. ನನಗವ ಬೇಕಂದ್ರ ಬೇಕ. ನಾ ಮದ್ವೆ ಅಂತ ಆದ್ರ ಅವನ್ನ.
ಬ್ಯಾಡ, ಮೊದಲ ನಿಮ್ಮ ಅಕ್ಕನ ಮದುವೆ ಆಗ್ಲಿ, ಆಮೇಲೆ ನಿನಗ್ ಯಾರ್ ಬೇಕಾದವ್ರು ಸಿಗ್ತಾರ. ಆಕಿ ಹನಿ ಬಾರ್ದಾಗ ಹಂಗೈತಿ ನೋಡ, ನಿನಗ ಅವನ್ಕಿಂತ ಒಳ್ಳೆವನ್ ನೋಡಿ ಮದ್ವಿ ಮಾಡ್ತಾನ, ಸುಮ್ ಇರು ಒಂದಿಟ.
ಅಲ್ಲ, ನೀನೇ ಹೇಳ್ತಿದ್ದಿ ನನಗ ಈಕಿ ಹುಟ್ಟನ ನಾವು ಬಡ್ ಬಡವ್ರಾಗಿದ್ವಿ, ನೀ ಹುಟ್ಟನ ನಾವು ಶ್ರೀಮಂತರಾಗಿವಿ, ನೀನು ನನ್ನ ಅದೃಷ್ಟ ದೇವತೆ ಅಂತ. ಅಂದ್ರ ಈಗೆಲ್ಲಾ ಮರೆತ್ ಬಿಟ್ಟೇನ? ಆಕಿನೇ ಹೆಚ್ಚಾದ್ಲ ನಿನಗ?
ನೋಡ ಮರ್ತಿಲ್ಲ ಯವ್ವ, ಯಾರು ಮರ್ತನೋ ಇಬ್ರು ನಾನ ಹಾಡ್ದೇನಿಲ್ಲ.
ಆಯ್ತ್ ತಗೋ.
ಹಾ ಸುಮ್ ಇರು ಒಂದಿಟ, ಸಮಾಧಾನಲಿಂದ ಕೇಳ. ಈ ನೋಡು, ಆಕಿಗೆ ಈಗ ಗಟ್ಟಿ ಮಾಡೈತಿ, ಆಕಿ ಮದ್ವಿ ಆಗೋಳಾಕ ನಿನಗ ಬ್ಯಾರೆದವ್ನ್ ಮಾಡ್ತೇನ.
ನೀ ಮತ್ ಮತ್ ಹೇಳಕ್ ಹೋಗ್ಬೇಡ. ನನಗ ಅವ ಈಕಿನ್ ಮದ್ವೆ ಆಗ್ತಾನ ಅನ್ನೋದೇ ಕಲ್ಪನೆ ಮಾಡ್ಕೊಳಿಕ್ ಆಗುದಿಲ್ಲ ನೋಡ. ನನಗ ಅವನೇ ಬೇಕು. ನೀ ಇದಕ್ ಹೂ ಅನ್ನಂಗಿದ್ರ ಅಷ್ಟೇ ನಾ ಮನ್ಯಾಗಿರ್ತೀನಿ, ಇಲ್ಲಾಂದ್ರ ನಾ ಈ ಸದ್ಯ ಬಾಯಿ ಬಿದ್ದು ಸಾಯ್ತೀನಿ.
ಏ ಹುಡ್ಗಿ ನಿಂದ್ರ, ಸುಮ್ ನಿಂದ್ರ, ಬಾಯಿ ಬಿದ್ದ ನಾನೇನ ನನ್ನ ಬಾಯಿ ಕಡ್ಬೇಕಂತೇನ?
ಅವ
ಆ ಏನ್ ಮಾತಾಡಕ್ತಿ ತಲಿ ಕೆಟ್ಟವ್ರಿಗಂತೆ?
ನೀ ಏನು ನನ್ ಮಾತಿಗೆ ಒಪ್ಕೊಳಂಗ್ ಕಾಣವಲ್ಲಿ, ನಾ ಹೋಗ್ತೀನಿ.
ಏ ನಿಂದ್ರ, ಏ ನಿಂದ್ರ,
ಅವ ಏನ್ ಮಾತಾಡತ್ತಾಳ ನೋಡಿಲೆ, ನಾ ಮದ್ವಿ ಆಗ್ಬೇಕಿದ್ ಹುಡುಗನ ಅಕ್ಕಿ ಹೆಂಗ್ ಮದ್ವಿ ಆಗ್ತಾಳವ?
ಏ ದರಿದಕ್ಕಿನ, ಇದೆಲ್ಲ ನಿನ್ನಿಂದ ಹತ್ತೈತಿ. ಅಲ್ಲ, ನನ್ನ ಮಗಳ ಅಪ್ಪುಪ್ರ ಬೆಳ್ಸೇನಕ್ಕಿನ, ನೀ ಹುಟ್ಟಿದ ಎಲ್ಲ ನನ್ ಸರ್ವನಾಶ ಆಗಿ ಹೋಗಿತ್ತ. ಆಕಿ ಹುಟ್ಟನ ಇಷ್ಟು ದೊಡ್ಡ ಮನಿ ಕಟ್ಟಿಸಿ ಇಷ್ಟೆಲ್ಲಾ ಆಸ್ತಿ ತಗೊಂಡಿವಿ ನಾವ್. ಅಂತದ್ರಾಗ ಈಗ ನಿಂದ ಒಂದ್ ನಸೀಬ್ದಾಗ ಅವ ಬಂದಾನಂತ ಮದ್ವಿ ಮಾಡ್ಬೇಕಂದ್ರ ಆಕಿ ಇಷ್ಟಪಟ್ಟಾಳಂತ. ಹೋಗ್ಲಿ, ಆಕಿ ಇಷ್ಟಪಟ್ಟಾಳ, ಈಗ ಆಕಿನ ಮದ್ವಿ ಆಗ್ಲಿ, ಸುಮ್ ಇರಕ್ ನೀ.
ಅವ ನಾನು ಮನಸ್ಸಿಚ್ಛೆಯಿಂದ ಅವ್ರನ್ನ ಇಷ್ಟಪಟ್ಟೇನಿ, ಅದ್ ಹೆಂಗ್ ಮದ್ವಿ ಬಿಟ್ಕೊಡ್ಲವ ನಾ ಅವನ?
ನಿಮ್ಮಿಬ್ರು ಕಾಲಾಗ ನಿತ್ತ ಬಡ್ಕೊಲೇನಂತ ನಾನು. ಆಕಿ ಹೋಗಿ ಬಾಯಿ ಬೀಳಾಕತ್ತಾಳ, ನಾ ಏನ್ ಮಾಡ್ಲಿ? ಏನಾರ ಮಾಡ್ಕೊಂಡ್ ಹಾಳಾಗ್ ಹೋಗ್. ನನ್ನ ಮಗಳ ಬಾಯಿ ಬೀಳಾಕ್ ಹೊಂಟಾಳ, ನಾ ಹೋಗ್ತೇನೆ.
ಏನಾಗೈತಿ ಹಿಂಗ್ಯಾಕ್ ಅಳ್ಕೊತಿರ್ತದೆ?
ನಿಮ್ ಸಂಬಂಧ ನಮ್ ತಂಗಿ ಬಾವಿ ಬೀಳಾಕ್ ಹೋಗ್ಯಾಡ್ರಿ, ಮೊದಲ ಆಕಿನ ಹೋಗಿ ಕಾಪಾಡೋಣ ಬರ್ರಿ ಮೊದ್ಲು.
ಬಾಯಿ ಯಾಕೆ ಬೀಳ್ತಾವಕ್ಕ?
ಇಲ್ಲ, ನಾ ಒಟ್ಟು ಜೀವಂತ ಇರಂಗಿಲ್ಲ, ನಾ ಸಾಯ್ತೇನೆ.
ಏ ನಿಖಿತಾ,
ಏ ಬೇಡ.
ಬ್ಯಾಡ, ನಿನ್ ಬಿಟ್ಟು ಬದುಕು ಶಕ್ತಿ ನನಗಿಲ್ಲವ. ಯಾಕೆ ಹಿಂಗ್ ಮಾಡಾಕತ್ತೀರಿ? ಏನಾಗೈತಿ ನಿಮಗ?
ಏ ಯಾಕೆ ಬಾಯಿ ಬೀಳಕ್ ಹೊಂಟಿದೀನಿ? ಏನಾಗೈತಿ ಅಂತದ?
ನೀ ಬಂದಿಯಾ? ನನ್ ಗೊತ್ತಿತ್ತ ನಾ ಅಂದ್ರೆ ನಿನಗ್ ಇಷ್ಟ ಅಂತ ಹೇಳಿ ನನ್ ಸಂಬಂಧ ಬಂದಿಯಲ್ಲ ನೀ.
ಏಯ್ ನಿನ್ ತಲೆಗಿಲ್ ಕೆಟ್ಟತನ, ನಾ ಅಶ್ಮಿತಾನ್ ಸಲುವಾಗಿ ಬಂದಾನೆ, ನಿನ್ ಸಲುವಾಗಿ ಯಾಕೆ ಬರಾಕ್ ಹೋಗ್ಲಿ?
ಕಿರಣ, ಈಕಿ ಏನ್ ಇಷ್ಟ ಆಗ್ಯಾಳ ನಿಂಗ? ನೋಡು, ನಾವಿಬ್ರು ಎಷ್ಟ್ ಚಂದ ಅನಸ್ತೀವಿ. ನನಗ್ ಗೊತ್ತಿಲ್ಲ ಕಿರಣ, ನನಗ್ ನೀನ್ ಬೇಕ. ಈಕಿ ಏನ್ ನೋಡಿ, ಈಕಿ ಸಾಲಿನೂ ಕಲ್ತಿಲ್ಲ, ನೀನು ಕಲ್ತಿ ನಾನು ಕಲ್ತೀನಿ. We are educated you know. ನಾವಿಬ್ರು ಆರಾಮ್ ಇರ್ಬೋದ ನೋಡು. ಸುಮ್ಮ ಒಪ್ಕೋ, ನನ್ ತಲಿ ಹಾಪ್ ಮಾಡ್ಬೇಡ ನೀನ.
ಏಯ್ ನಿನ್ ತಲೆಗಿಲ್ ಕೆಟ್ಟತನ.
ವಾರ್ಯ ವಾ ನಿಖಿತಾ, ಏನ್ ನೀ ಮಾಡ್ತಾ ಇರೋದ?
ಏ ನೀ ಯಾಕೆ ಇಲ್ಲಿ ಬರಾಕ್ ಹೋದಿ? ನಿನ್ಗ್ಯಾರ್ ಕರ್ದಿದ್ರ?
ಏಯ್ ನಿನಗ ಕೇಳಾಗೈತಿ ಯಾರಿವ?
ಹೇಳ ನಿಖಿತಾ, ಹೇಳು, ಯಾರು ಕೇಳಕತ್ತಾರ ಹೇಳ ನೀನು.
ಕಿರಣ, ಕಿರಣ, ಇವ ದಿಲೀಪ್ ಅತ್ತ, ಬಾಳ ದೂರಿನ್ ಫ್ರೆಂಡ್ ಅವ, ನನ್ ಗೊತ್ತಿಲ್ಲ ಯಾರಂತ, ಅಷ್ಟ್ ಪರಿಚಯನೂ ಇಲ್ಲ, ಸುಮ್ ಅಷ್ಟ ಹಾಯ್ ಬಾಯ್.
ಫ್ರೆಂಡೋ ಏನ ಮತ್ತೇನ್ ಬೇರೆನೋ?
ಫ್ರೆಂಡ್ ಅಷ್ಟೇ.
ಏಯ್ ಯಾರ್ ನೀ ಕರೆಕ್ಟ್ ಹೇಳ.
ಫ್ರೆಂಡ್ ಅಷ್ಟ, ನಿನ್ನ ಸಲುವಾಗಿ ಏನ್ ಬೇಕಾದೆಲ್ಲ ಮಾಡೀನಿ, ನಿನಗ್ ನಾಚಿಕೆ ಬರುದಿಲ್ಲ ಈ ಮಾತ್ ಮಾತಾಡಕ?
ಏಯ್ ಏನೇನಾಕತ್ತಿದಿ? ನೀ ಏನ್ ಇತ್ತದಿಲ್ಲ ಆಲ್ಗಮ್ ತರ ಹೋಗಲೆ, ದನಗಳ ಕರ್ಗಳ ಎಲ್ಲದಾವ ಏನೋ, ನಾವು ಮನಿ ಬಿಟ್ಟು ಬಂದ್ ಒಂದ್ ತಾಸಾತ ನಡಿ. ಹೇ ಯಾರೇ ಇವೇನ ಇವನ್ ಆಕಾರ ನೋಡಿದೇನ? ಇವನ್ ಜೋಡಿ ಪ್ರೇನ್ ಮಾಡ್ಕೊಂಡಿದೀಯಾ? ಕಾಡ್ ಮನುಷ್ಯ ಇದ್ದಂಗ ಅದಾನೋ, ನಾಚ್ಕಾಗಂಗಿಲ್ಲ ನಿನಗ? ಮತ್ ಹೋಗಿ ಹೋಗಿ ಅಕ್ಕನ ಗಡನ್ ಮ್ಯಾಗ ಮನಸ್ಸು ಮಾಡಿದಿ, ನೋಚ್ಕೆ ಬರ್ತೈತಿಲ್ಲ ನಿನಗ?
ಏಯ್ ನಿಖಿತಾ, ಏನ ತೆಲಿಗಿಲಿ ಕೆಟ್ಟತ್ತ ನಿಂದ? ಸ್ವಂತ ಅಕ್ಕನ ಬಾಳ ಹಾಳು ಮಾಡಕ್ ನಿಂತದಲ್ಲ, ಒಂದ್ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತೆ ನಿನಗೆ?
ಅಲ್ಲೋ ನನ್ನ ಮಗಳನ್ನ ಇಕ್ಕಿ ಸಂಬಂಧ ಎಷ್ಟು ವೇದನೆ ಅದೇನೆಲ್ಲ ಅನ್ಸ್ಕೊಂಡ ಸಹಿಸ್ಕೊಂಡ್ ನಿಂತ. ಈಕಿ ಬಿನ್ನಾರ್ಗಿತ್ ಏನೆಲ್ಲ ಮಾಡಿ ಈಗ ಹೆಂಗ ನೋಡ, ಮಳ್ಳಿ ಮಳ್ಳಿ ಮನ್ಸ ಕಾಲ್ ಎಷ್ಟಂದ್ರ ಮೂರು ಮತ್ತೊಂದ್ ಅಂತ ಇಂತಕ್ಕೆ ಆಗಿದ್ದಾಳ. ಏ ನೀ ಯಾರೋ ನನ್ನ ಮಗಳು ತಲೆ ಕೆಡಿಸಿ ಮತ್ತ ಅಕ್ಕಿ ಹಿಂದ್ ಬಂದದಿ? ಆ ಗೊತ್ತಾಗಂಗಿಲ್ಲನ? ಇಲ್ಲೇ ನಿತ್ತಂದ್ರ ನಿನ್ನ ತಲೆ ಎಲ್ಲ ಬೋಳಿಸಿ ಸುಣ್ಣ ಬಡ್ದು ಬಿಡ್ತಾನ, ಹೋಗಿಲ್ಲದ.
ನಿಖಿತಾ, ನಿನ್ ಸಂಬಂಧ ಏನ್ ಬೇಕಾದೆಲ್ಲ ಮಾಡಿದ್ ನಾನು, ಆದ್ರೂ ನಿಮ್ಮ ಅವನ್ ಕಡೆ ನಾನು ಹೊಡಿಸಿದಲ್ಲ. ಆಯ್ತು ಬಿಡು, ಇಷ್ಟ ಹೆಣ್ಮಕ್ಳ ಜೀವನನ ಇಷ್ಟ.
ಏಯ್ ನಡಿ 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 ಸಾಕ, ಹೇಳಾಕತ್ತೇನಿಲ್ಲ ಶಾಸ್ತ್ರ ಪುರಾಣ.
ನೋಡ್ ಮಮ್ಮಿ, ನೀನ ನನಗ ಇಪ್ಪತ್ತು ಬೈತಿದ್ರ ಬೈ, ಕಿರಣ ನೀನು ಅಷ್ಟೇ ನನಗ ಎಷ್ಟ್ ಬೈತಿ ಬೈ, ಆದ್ರ ನನ್ ನಿರ್ಧಾರ ಒಂದ, ನಾನ್ ನಿನ್ನ ಮದ್ವೆ ಆಗ್ಬೇಕ.
ಏ ಇಷ್ಟೆಲ್ಲ ಕೇಳಿ ನಿನ್ ಬೆಂಬಲ ಕಟ್ಕೊಂಡ ನನ್ನ ಮಗಳಿಗೆ ಬಾಯಿ ಬಂದಂಗ ಮಾತಾಡ್ನಿ, ಆದ್ರ ಹೊಳ್ಳಿ ತಿರುಗಿ ಒಂದ್ ಮಾತು ಮಾತಾಡ್ಲಿಲ್ಲ. ಹೋಗಿ ಹೋಗಿ ಆಕಿ ಸಂಸಾರ ಹಾಳ್ ಮಾಡ್ಬೇಕಂತೀಯಲ್ಲ, ನೀನ್ ಹಿಂಗ ಬರ್ಕೊತ ಹೋಗುದ ನೋಡು. ನನ್ನ ಮಗಳ ಬಾಳ ಹಾಳೆ ಮಾಡಕ್ ಕೊಡಂಗಿಲ್ಲ ನಾನು. ನೋಡಪ್ಪ, ನನ್ನ ಮಗಳನ್ನ ನೀನ ಕಾಪಾಡ್ಕೊಂಡ್ ಹೋಗ್ಬೇಕ.
ಆಯ್ತು ರತಿ,
ಆಕಿನ ನೀನ್ ಸ್ವತ್ ಮಾಡ್ಬಿಟ್ಟಿದ್ದೀನಿ ಏನು?
ಆಯ್ತ್ರಿ. ನಿಮ್ಮ ಆಶೀರ್ವಾದ ನಿಮ್ಮ ಆಶೀರ್ವಾದದಿಂದ ಇದ್ರ ನಾವು ಕಡಿತಕ ಚಲೋ ಇರ್ತೀವಿ.
ನಡ್ರಿ. ಆಯ್ತ್ ನೋಡ್ರಿಪ್ಪ, ಏನಾಕ ಹಾಳ್ ಬಾಯ್ ಬೀಳ್ಕೊಳ.
ಬರ್ರಿ.
ಹ.
ನಡಿ.
ಕಿರಣ, ಇಷ್ಟೆಲ್ಲಾ ಹೇಳಿದ್ರು ನೀ ನನ್ನ ಅರ್ಥ ಮಾಡ್ಕೊಳ್ಳಿಲ್ಲಲ್ಲ. ಕಡೆಗೆ ನಮ್ ಮಮ್ಮಿದು ಮನ್ಸೇ ಚೇಂಜ್ ಮಾಡ್ಬಿಟ್ರಿ ನೀವ. ನೋಡ್ತೀನಿ ನೀ ಆ- ಅಶ್ಮಿತನ್ ಜೋಡಿ ಹೆಂಗ್ ಚಂದ ಇರ್ತಿ ಅಂತ.